ಒಬ್ರು ಆಪ್ತರು ಸುಬ್ಬಣ್ಣ ಅನ್ನುವಂಥವ್ರು ಗಿರೀಶ್ ಮಟ್ಟಣ್ಣ ಅವರ ಬಗ್ಗೆ ಹೇಳಲು ನಮ್ ಜೊತೆ ಇವತ್ತು ಕೂತಿದ್ದಾರೆ.
ಎರಡು ವರ್ಷದ ಹಿಂದೆ ನಾನು ಯಾವತ್ತು ಸಂತೋಷ್ ರಾವ್ ಬಿಡುಗಡೆ ಆದರು,
ಹ್ಮ್
ಆವತ್ತಿಂದ ನಾನು ಯೂಟ್ಯೂಬಲ್ಲಿ ನೋಡಿ ನೋಡಿ ತುಂಬ ಇಷ್ಟ ಆಯಿತು ಅವರೆಲ್ಲ, ಅವ್ರದ್ದು ಹೋರಾಟ, ಅವ್ರ ಮಾತುಕತೆ ಸ್ಟೇಜ್ಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ನೀವೇನೆಲ್ಲ ಮಾಡ್ತೀರಾ ಅಂದರೆ, ಸರ್ ನಂದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ಸು ಮತ್ತು ಡ್ರೈವಿಂಗ್ ಎಲ್ಲ ಆಲ್ ಆಲ್ ಡ್ರೈವಿಂಗು.
ಹ್ಮ್
ಸರಿ ನಮ್ಮದು ತೋಟ ಇದೆ ಬರೋಲ್ಲ, ಓಟ್ ಬರೋಣ ಅಂತ ಕರೆದು ಸರಿ ನಾನು ಫಸ್ಟ್ ಟೈಮು ಒಂದು ಹೋರಾಟಗಾರರು ಇಷ್ಟು ಹತ್ತಿರದಿಂದ ನನಗೆ ಸಿಕ್ಕಿ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ತಲ್ಲ ಅಂತ ನಾನು ಟ್ರಾವೆಲ್ ಮಾಡಿದೆ ಅವ್ರ ಜೊತೆಲಿ.
ಹ್ಮ್ ಈ ಹಿಂದೆ ನೀವೇ ಹೇಳಿರ್ತೀರಾ ನಾನು ಪರ್ಸ್ನಲಿ ಅವರ ಕಾರ್ ಡ್ರೈವರ್ ಆಗಿದ್ದೆ ಅಂತ.
ನಾನು ಹಂಚ್ಕೊಂಡೆ.
ಈಗ ಹೇಳ್ತಾ ಇದ್ದೀರಾ ಹೋರಾಟಗಾರರು ಅಂತ. ಒಂದಕ್ಕೆ ಒಂದು ಸಂಬಂಧನೇ ಇಲ್ಲ, ಯಾವ ರೀತಿ ಅಂತ?
ನನಗೆ ಯಾವ ಸ್ಯಾಲ್ರಿ ಇಲ್ಲ, ಅದು ಇದು ಅವೆಲ್ಲ ಸುಳ್ಳು, ನೆವರ್.
ಹ್ಮ್
ಇಲ್ಲಿ ಹೋರಾಟದಲ್ಲಿ ತುಂಬಾ ಡಿಸ್ಟರ್ಬ್ ಆಯಿತು ನನಗಿದೇನು ಇದು ಈ ಥರ ಚಿನ್ನಯ್ಯ ಬಂದರು, ಶಮೀರು, ಅದು ಇದು ಎಲ್ಲ ಹತ್ರದಿಂದ ಎಲ್ಲ ಮಾಹಿತಿ ನೋಡಿರೋನು ತಿಳ್ಕೊಂಡಿರೋನು.
ಹ್ಮ್ ಹ್ಮ್
ಹೇಳ್ಬೇಕಂದ್ರೆ ನಮಗೆ ಧನಂಜಯ ಸಾರು ನನಗೂ ಗೊತ್ತು, ನಾನು ಅವ್ರಿಗೂ ಗೊತ್ತು.
ಈಗ ನೀವು ಆಪ್ತರು ಅಂತ ಇದ್ದೀರಾ, ಗಿರೀಶ್ ಮಟ್ಟಣ್ಣನವರ ಆಪ್ತರು.
ಹ್ಞೂ
ಈಗ ಏನ್ ಹೇಳಕ್ ಹೊರಟಿದ್ದೀರಾ ನೀವು ಅಂತ?
ಡೊನೇಷನ್ ಬಂದಿದೆಯಾ?
ಈ ಹಿಂದೆ ನೀವೇ ಹೇಳಿದ್ರಿ ಐನೂರು ರೂಪಾಯಿ ಹಾಕಿ ಒಂದ್ ಹೊತ್ತು ಊಟ ಹಾಕಕ್ ಕಷ್ಟ ಆಗುತ್ತಾ ಅಂತ. ಊಟ ಹಾಕ್ತಾ ಹಾ ಹ್ಮ್
ಅದು ಜನಗಳು ಹೇಳ್ಕೊತಾ ಇದ್ದು, ಜನಗಳು ನನ್ನ ಹತ್ರ ಮತ್ತು ನನ್ನ ಬಸ್ಸಲ್ಲಿ ಟ್ರಾವೆಲ್ ಮಾಡೋವಾಗಲೂ ನನ್ನಲ್ಲಿ ಹಿಂಗೆ ಧರ್ಮಸ್ಥಳದ ಬಗ್ಗೆ ನಾನು ತುಂಬ ಅಪಾರ ಪ್ರೀತಿ ಇದ್ದವನು. ನಾನು
ನಿಮ್ಮನ್ನ ಕಾಣ್ಕಿ ಹಾಕು ಅಂತ ಯಾರು ಅಲ್ಲಿ ಕೇಳೇ ಇರ್ಲಿಲ್ಲ ನನ್ನ ಪ್ರಕರಣ.
ಸೌಜನ್ಯ ಸತ್ತಾಗ ನಾನು ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೆ, ಬ್ಯಾನರ್ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಸ್ಪಾಟಲ್ಲಿ ಆ ಬಾಡಿ ಬಿದ್ದಾಗ ಇಲ್ಲ ಎತ್ತಾಕೊಂಡು ಹೋಗುವಾಗ ನಾನಿದ್ದವನಲ್ಲ.
ಹ್ಮ್ ಹ್ಮ್ ಮತ್ ಹೇಗೆ ಹೇಳ್ತಾರೆ ಸುಬ್ಬಣ್ಣ ಅವರು?
ಹ್ಞೂ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಸಿಗಬೇಕು.
ಹ್ಮ್
ಇಷ್ಟು ದೊಡ್ಡದಾಗಿ ಹೋರಾಟ ನಡೀತಾ ಇದೆಯಲ್ಲ, ಮತ್ತು ಸೆಂಟ್ರಲ್ಲಿ ಈಗ ಮೂರ್ನಾಲ್ಕು ತಿಂಗಳಿಂದ ಏನೆಲ್ಲ ಡಿಸ್ಟರ್ಬ್ ನಡೀತಾ ಇದೆ, ಈ ಬುರುಡೆ ವಿಷ, ಶಮೀರ, ಭೀಮಣ ಭೀಮಾ, ಆಯಮ್ಮ ಇದು ಅನನ್ಯ ಭಟ್ ಮಗಳು ಅಂತ ಹೇಳ್ಕೊಂಡ್ ಬಂದಿರಲ್ಲ ಸುಜಾತ ಅವರು, ಇವರೆಲ್ಲ ಹತ್ತಿರದಿಂದ ನೋಡಿದ್ರಿಂದ ನಾನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಬಂದಿರೋದು.
ಹ್ಮ್ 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 ಹ್ಮ್
ಆ ವಿಷಯ, ನನ್ನ ಮಗಳ ವಿಷಯ ಎಲ್ಲನೂ ಕೇಳಕ್ಕೆ ಹೋಗಿದ್ದಕ್ಕೆ ನನಗೆ ಈ ಥರ ಎಲ್ಲ ಅಲ್ಲೇ ನಡೀತು ನನ್ನ ಮೇಲೆ ಅಂತ ನನ್ನ ಹತ್ರ ಹಂಚ್ಕೊಂಡಿದ್ದಾರೆ.
ಯಾರು? ಹ್ಮ್ ಹ್ಮ್ ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Speed News Kannada, ನಾನು ಐಶ್ವರ್ಯ ಗೌಡ. ಧರ್ಮಸ್ಥಳ ವಿಚಾರದಲ್ಲಾಗಿರ್ಬೋದು, ಸೌಜನ್ಯ ಪ್ರಕರಣದಲ್ಲಾಗಿರ್ಬೋದು, ದಿನೇ ದಿನೇ ವಿವಾದಗಳು ಬರ್ತಾನೆ ಇರುವಂತದ್ದು. ಒಂದಷ್ಟು ಜನ ಪರ ಇರ್ಬೋದು, ಒಂದಷ್ಟು ಜನ ವಿರೋಧ ಇರ್ಬೋದು. ಇದೆಲ್ಲದರ ಮಧ್ಯೆ ಎಸ್ ಐ ಟಿ ತನಿಖೆ ಕೂಡ ನಡೀತಾ ಇರುವಂತದ್ದು. ಒಂದು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸೌಜನ್ಯನ ಪರವಾಗಿ ಒಂದಷ್ಟು ಜನ, ಇವಾಗ ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಸಮೀರ್ ಎಂ ಡಿ ಆಗಿರ್ಬೋದು, ಒಂದಷ್ಟು ಜನ ಸೌಜನ್ಯನ ಪರವಾಗಿ ಮಾತನಾಡ್ತಾ ಇರುವಂತದ್ದು. ಇನ್ನೊಂದಷ್ಟು ಜನ ಧರ್ಮೋ ರಕ್ಷತಿ ರಕ್ಷಿತೆ ಅಂತ ಧರ್ಮಸ್ಥಳಕ್ಕೆ ಪಾದಯಾತ್ರೆಗಳನ್ನ ಮಾಡ್ತಾ ಇರುವಂತದ್ದು ನಾವು ನೋಡ್ಬೋದು. ಇದೆಲ್ಲದನ್ನ ಹೊರತುಪಡಿಸಿ ಇವತ್ತು ಗಿರೀಶ್ ಮಟ್ಟಣ್ಣ ಮಟ್ಟಣ್ಣನವರ ಒಬ್ರು ಆಪ್ತರು ಸುಬ್ಬಣ್ಣ ಅನ್ನುವಂಥವ್ರು ಗಿರೀಶ್ ಮಟ್ಟಣ್ಣವರ ಬಗ್ಗೆ ಹೇಳಲು ನಮ್ ಜೊತೆ ಇವತ್ತು ಕೂತಿದ್ದಾರೆ. ಏನ್ ವಿಷಯ, ಏನಾಗಿದೆ, ಗಿರೀಶ್ ಮಟ್ಟಣ್ಣನವರು ಯಾಕೆ ಸೌಜನ್ಯನ ಪರವಾಗಿ ಮಾತಾಡ್ತಾ ಇದ್ರೆ, ಇದೆಲ್ಲದರ ಬಗ್ಗೆನು ಅವ್ರ ಹತ್ರನೇ ಕೇಳ್ತಾ ಬರೋಣ ಬನ್ನಿ. ಇವತ್ತು ನಮ್ ಜೊತೆ ಸುಬ್ಬಣ್ಣ ಅವರಿದ್ದಾರೆ, ಗಿರೀಶ್ ಮಟ್ಟಣ್ಣನವರ ಆಪ್ತರು ಇದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ
ಓಕೆ, ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಡಿ. ಯಾರ್ ನೀವು, ಯಾಕೆ ಗಿರೀಶ್ ಮಟ್ಟಣ್ಣವರ ಜೊತೆ ಎರಡು ವರ್ಷ ಇದ್ದೀನಿ ಅಂತ ಹೇಳಿದ್ರಿ, ಒಂದು ಚಿಕ್ಕ ಪರಿಚಯ ಮಾಡ್ಕೊಡಿ ನಿಮ್ದು ಮೊದಲು.
ಮೇಡಮ್ ಅವರೇ. ನನ್ನ ಹೆಸರು
ಹ್ಮ್
ಪೂರ್ತಿ ಹೆಸರು, ಫಸ್ಟ್ ಹೆಸರು ಎಂ ವಿ ಸುಬ್ರಹ್ಮಣಿ ಅಂತ.
ಹ್ಮ್.
ಈಗ ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿ ನನ್ನನ್ನು ಒಂದು ಸುಬ್ಬಣ್ಣ ಅಂತ ಕರೀತಾರೆ.
ಹ್ಮ್.
ಎರಡು ವರ್ಷದ ಹಿಂದೆ ನಾನು ಯಾವತ್ತು ಸಂತೋಷ್ ರಾವ್ ಬಿಡುಗಡೆ ಆದರು,
ಹ್ಮ್.
ಆವತ್ತಿಂದ ನಾನು ಯೂಟ್ಯೂಬಲ್ಲಿ ನೋಡಿ ನೋಡಿ ತುಂಬ ಇಷ್ಟ ಆಯಿತು ಅವರೆಲ್ಲ, ಅವ್ರ ಹೋರಾಟ, ಅವ್ರ ಮಾತುಕತೆ ಸ್ಟೇಜ್ಗಳಲ್ಲಿ ಎಲ್ಲ ನೋಡ್ತಾ ನೋಡ್ತಾ ಯಾಕೋ ಒಂಥರ ಒಂದು ತುಂಬ ನ್ಯಾಯಪರವಾಗಿ, ಒಂದು ಹೆಣ್ಣು ಪರವಾಗಿ ಧ್ವನಿ ಎತ್ತಿದ್ದಾರೆ ಅಂತ.
ಹ್ಮ್. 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 ಹ್ಮ್.
ಇವರು ನಿರಪದಿ ನಿರಪರಾಧಿ ಅಂದ್ರಲ್ಲ ಇವರು ಸಂತೋಷ್ ರಾವು, ಸರಿ ಮತ್ತೆ ಹೌದಲ್ವಾ, ಇನ್ನೇ ಹೆಂಗೆ ಇದು ಅಂದ್ಬಿಟ್ಟು ತುಂಬ ಟ್ರೈ ಮಾಡಿದೆ ನಾನು ಇವ್ರನ್ನ ಬೇರೆಯೋಣ ಅಂತ.
ಹ್ಮ್.
ಇವ್ರನ್ನ ಇವ್ರನ್ನ ಹೆಂಗಾರು ಒಂದ್ಸರಿ ಭೇಟಿ ಆಗಬೇಕು, ನೆಕ್ಸ್ಟ್ ಎಲ್ಲರೂ ಪ್ರೋಗ್ರಾಮ್ ಆದರೆ ಹೋಗಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಎಲ್ಲ ಬಂತು.
ಹ್ಮ್.
ಬಂದರೆ ನನಗೆ ಸರಿ ಮಾಹಿತಿ ಇರ್ತಾ ಇರಲಿಲ್ಲ, ಎಲ್ಲಿ ನೆಕ್ಸ್ಟ್ ಪ್ರೋಗ್ರಾಮ್ ಮಾಡ್ತಾರೆ ಏನನ್ನೋದು ನನಗೆ ಸರಿ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್.
ಹಂಗಂತ ಒಂದ್ಸರಿ ಯೂಟ್ಯೂಬಲ್ಲಿ ಟಿ ಜಯಂತ್ ಅಂತ ಒಂದು ಯೂಟ್ಯೂಬ್ ನೋಡಿದೆ, ಅದರಲ್ಲಿ ಅವ್ರ ನಂಬರ್ ಹಾಕಿದ್ರು, ಜಯಂತ್ ಟಿ.
ಹ್ಮ್. ಹ್ಮ್.
ಅವ್ರು ಕಾಲ್ ಮಾಡಿದೆ, ಕಾಲು ತೆಗೆದ್ರು, ಮಾತಾಡಿದ್ರು. ನಿಮ್ಮ ಹೋರಾಟ ಎಲ್ಲ ತುಂಬ ಚೆನ್ನಾಗಿ ಹಿಡಿಸ್ತಾ ಇದೆ, ನಾನು ನಿಮ್ಮನ್ನೆಲ್ಲ ಒಂದ್ಸರಿ ಭೇಟಿ ಆಗಬೇಕು ಅಂತ ಮಾತಾಡಿದೆ. ಹೌದ್ರಾ, ಸರಿ ಅಂತ ಅವರಿಗೆ ಸ್ವಲ್ಪ ಕನ್ನಡ ಆ ಟೈಮಲ್ಲಿ ಸ್ವಲ್ಪ ಸರಿಗೆ ಇದು ಬರ್ತಾರಲ್ಲ, ನನಗೆ ಸ್ವಲ್ಪ ಅರ್ಥ ಇರಲ್ಲ. ಆಮೇಲೆ ಗಿರೀಶ್ ಅನ್ನೋರು, ಗಿರೀಶ್ ಮಟ್ಟಣ್ಣವರು ಸಿಗ್ತಾರಾ? ಹ್ಞೂ ಸಿಗ್ತಾರೆ, ಅದಕ್ಕೇನಂತೆ, ನಂಬರ್ ಕೊಡ್ತೀರಾ ಅಂತ ಕೇಳಿದೆ.
ಹ್ಮ್.
ಹಾಂ ತಗೊಳ್ಳಿ ಅಂದರು, ನಂಬರ್ ಕೊಟ್ಟರು. ಕೊಟ್ಟ ಮೇಲೆ ಒಂದು ಒಂದು ಎರಡು ಮೂರು ತಿಂಗಳು ಟ್ರೈ ಮಾಡಿದೆ, ಅವರು ಫೋನ್ ತೆಗಿತಾ ಇರಲಿಲ್ಲ.
ಹ್ಮ್. ಹ್ಮ್.
ಒಂದು ದಿವಸ ಏನು ಮಾಡಿದ್ರು ನೋಡಿ, ಅವರೇ ಫೋನ್ ಮಾಡಿದ್ರು ನನಗೆ.
ಹ್ಮ್.
ಫೋನ್ ಮಾಡಿದಾಗ ನಾನು ಹೇಳಿದೆ, ಆ?
ಯಾವ ಕಾರಣಕ್ಕೆ? ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕಂದರೆ ಇದೆ ಸೌಜನ್ಯ ಹೋರಾಟ, ಸೌಜನ್ಯ ಹೋರಾಟ ಮಾಡ್ತಾ ಇದ್ದೀರಲ್ಲ, ಹಂಗಾಗಿ ನಾನು ಯಾವುದೋ ಒಂದು ಜೀವನದಲ್ಲಿ ಹೋರಾಟ ಮಾಡ್ಕೊಂಡ್ಬಂದಿದ್ದೀನಿ, ಹೋರಾಟ ಅಂದರೆ ಸ್ವಲ್ಪ ಇಷ್ಟ ಬೀಳ್ತೀನಿ ಅಂದ್ಬಿಟ್ಟು ಹೇಳಿದಾಗ, ಸರಿ ಸಿಗೋಣ ಬಿಡ್ರಲ್ಲ ಅದಕ್ಕೇನಂತೆ ಸರಿ ಅಂದ್ಬಿಟ್ಟು ಮತ್ತೆ ಒಂದು ಎರಡು ಮೂರು ದಿನ ಒಂದು ವಾರ ಬಿಟ್ಟು ಅವ್ರ ಅಡ್ರೆಸ್ಸೆಲ್ಲ ಹೇಳಿದ್ರು, ನಾನಿರೋದು ಯಲಹಂಕ, ಬನ್ನಿ ನಾನು ಸಿಗೋಣ ಅಂದರು.
ಹ್ಮ್. ಹ್ಮ್.
ಮತ್ತೆ ಇನ್ನೊಂದು ದಿನ ಅವರೇ ಕಾಲ್ ಮಾಡಿದ್ರು, ನೀವು ಫ್ರೀ ಇದ್ದೀರಾ?
ಹ್ಮ್. ಹ್ಮ್.
ಆ, ಹೌದು ಸರ್, ಸರ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದು, ಸರ್ ಅಂತ, ನಾನು ಗಿರೀಶ್ ಅಂತ ಏನು ಕರೆದಿಲ್ಲ.
ಹ್ಮ್.
ಸರಿ ಬನ್ನಿ ಈ ಥರ ಸಿಗ್ತೀನಿ ಅಂತ ಗೊರಗುಂಟೆ ಪಾಳ್ಯಕ್ಕೆ ಕರೆದ್ರು.
ಹ್ಮ್.
ಮತ್ತು ಬರ್ತಾ ಅವನ ಜೊತೆ ಬಟ್ಟೆ ತೊಗೊಂಬನ್ನಿ, ನೀವೇನೆಲ್ಲ ಮಾಡ್ತೀರಾ ಅಂದರು. ಸರ್ ನಂದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ಸು ಮತ್ತು ಡ್ರೈವಿಂಗ್ ಎಲ್ಲ ಆಲ್ ಆಲ್ ಡ್ರೈವಿಂಗು.
ಹ್ಮ್.
ಸರಿ ಹೆಂಗಾರು ಬರಲ್ಲ ಅಂತ ಕರೆದ್ರು.
ಹ್ಮ್.
ನಾನು ಒಂದಿನ ಅವರು ಒಂದು ಹತ್ತು ಹನ್ನೊಂದು ಗಂಟೆಗೆ ಕರೆದ್ರು, ಗೊರಗುಂಟೆ ಪಾಳ್ಯಕ್ಕೆ ಹೋದೆ.
ಹ್ಮ್. ಹ್ಮ್.
ಅವತ್ತಿನ ದಿನ ಅವ್ರು ಸ್ವಲ್ಪ ಲೇಟಾಗಿ ಬಂದರು.
ಹ್ಮ್.
ಲೇಟಾಗಿ ಬಂದರು, ವೆಯ್ಟ್ ಮಾಡಿದೆ.
ಹ್ಮ್.
ಬಂದಮೇಲೆ ಅವರೊಬ್ಬರೇ ಬಂದರು, ಅವ್ರದ್ದು ಕಾರು ಪೆಜರೋ ಸ್ಪೋರ್ಟ್ಸ್ ಕಾರು.
ಹ್ಮ್. ಹ್ಮ್.
ಸರಿ ಅ- ಅಲ್ಲಿಂದ ಟ್ರಾವೆಲ್ ಮಾಡಿದ್ವಿ ನಾವು. ಟ್ರಾವೆಲ್ ಮಾಡಿದಾಗ ಫಸ್ಟ್ ಟೈಮ್ ಬಂದು ಟ್ರಾವೆಲ್ ಮಾಡಿದಾಗ ಒಂದು ಒಂದು ಮೂರು ಗಂಟೆ ಇರ್ಬೋದು, ಎರಡೂವರೆಯಿಂದ ಮೂರು ಗಂಟೆ ನೈಟ್. ಸರಿ ನಮ್ಮದು ತೋಟ ಇದೆ ಬರೋಲ್ಲ, ಓಟ್ ಬರೋಣ ಅಂತ ಕರೆದು. ಸರಿ ನಾ ಫಸ್ಟ್ ಟೈಮು ಒಂದು ಹೋರಾಟಗಾರರು ಇಷ್ಟು ಹತ್ತಿರದಿಂದ ನನಗೆ ಸಿಕ್ಕಿ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ತಲ್ಲ ಅಂತ ನಾನು ಟ್ರಾವೆಲ್ ಮಾಡಿದೆ ಅವ್ರ ಜೊತೆಲಿ. ಟ್ರಾವೆಲ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಿದೆಯಲ್ಲ, ಸ್ವಲ್ಪ ಪರಸ್ಪರ ಮಾತಾಡೋದು, ತಿಳ್ಕೊಳ್ಳೋದು, ಹಿಂಗಾಗಿ ನಾನು ಹಂಚ್ಕೊಂಡೆ. ಮತ್ತು ಅವರು ನನ್ನ ಹತ್ರ ತುಂಬ ಚೆನ್ನಾಗಿ.
ಈ ಹಿಂದೆ ನೀವೇ ಹೇಳಿರ್ತೀರಾ ನಾನು ಪರ್ಸನಲಿ ಅವರ ಕಾರ್ ಡ್ರೈವರ್ ಆಗಿದ್ದೆ ಅಂತ. ಈಗ ಹೇಳ್ತಾ ಇದ್ದೀರಾ ಹೋರಾಟಗಾರರು ಅಂತ. ಒಂದಕ್ಕೆ ಒಂದು ಸಂಬಂಧನೇ ಇಲ್ಲ, ಯಾವ ರೀತಿ ಅಂತ?
ಇಲ್ಲ, ಅವರು ನಾನು ಡ್ರೈವರ್ ಆಗಿ ಹೋಗಿಲ್ಲ, ನಾನು ಡ್ರೈವರ್ ಆಗಿ ಹೋಗಿಲ್ಲ, ಫ್ರೆಂಡ್ಲಿ. ನಾನು ಅವ್ರು ಗಾಡಿ ಓಡಿಸ್ತಾರೆ ಅವರು, ಬಟ್ ನಾನು ಓಡಿಸ್ತೀನಿ ಅಂತ ಹೇಳಿದ್ರೆ ತಗೊಳ್ರ ಓಡಿಸಿ ಅಂತ ಕೊಟ್ಟರು. ಆ ಥರ ಫ್ರೆಂಡ್ಲಿ ಡ್ರೈವರ್.
ಫ್ರೆಂಡ್ಲಿ ಡ್ರೈವರ್ ಅಂದ್ರೆ ಕೆಲವೊಬ್ರಿಗೆ ಅರ್ಥ ಆಗಲ್ಲ, ಯಾವ ರೀತಿ?
ಸ್ಯಾಲ್ರಿ ಇದ್ರೆ ಅಲ್ವಾ ಡ್ರೈವರ್ ಅಂತ, ಸ್ಯಾಲ್ರಿ ಇದ್ರೆ ಅಲ್ವಾ ಅವ್ರಿಗೆ ಒಂದು ಕೋಆಪ್ರೇಷನ್, ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಡ್ರೈವಿಂಗ್ ಮಾಡ್ತಾ ಇದ್ದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನನಗೆ ಯಾವ ಸ್ಯಾಲ್ರಿ ಇಲ್ಲ, ಅದು ಇದು ಅವೆಲ್ಲ ಸುಳ್ಳು, ನೆವರ್.
ಹ್ಮ್
ಹಂಗಾಗಿ ಹೋದ್ವಿ, ತೋಟಕ್ಕೆ ಹೋದ್ವಿ. ಅಲ್ಲೊಂದು ಯಾವುದೋ ಒಂದು ಬ್ಯೂಟಿ ಪಾರ್ಲರ್ದು ಒಂದು ಮೀಟಿಂಗ್ ಇತ್ತು ಕೊಪ್ಪ ಅಲ್ಲಿ, ಶೃಂಗೇರಿಯಿಂದ ಮುಂದೆ, ಶೃಂಗೇರಿ ಅಕ್ಕಪಕ್ಕ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಮುಗಿಸ್ಕೊಂಡ್ರು. ಅದು ಮುಗಿಸ್ಕೊಂಡ್ಮೇಲೆ ಅವರು ಸೀದಾ ತೋಟಕ್ಕೆ.
ಕೊಪ್ಪದಲ್ಲಿ ಎಲ್ಲಿ? ಕೊಪ್ಪದಲ್ಲಿ ಎಲ್ಲಿ?
ಕೊಪ್ಪದಲ್ಲಿ ಟೌನು, ಕೊಪ್ಪ ಟೌನಲ್ಲೇ ಒಂದು ಬ್ಯೂಟಿ ಪಾರ್ಲರು ಓಪನಿಂಗ್ಗೆ ಇವ್ರನ್ನ ಯುನೈಟ್ ಮಾಡಿದ್ರು.
ಹ್ಮ್ ಹ್ಮ್
ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಅವರು ಶೃಂಗೇರಿ ಶ್ರೀಮನೆ ಫಾಲ್ಸಲ್ಲಿ ಅವ್ರದ್ದು ಒಂದು ಇದಿದೆ ಹೋಮ್ ಸ್ಟೇ, ಅದು ರೀಸೆಂಟಾಗಿ ಒಂದು ನಾ ನಾಲ್ಕೈದು ವರ್ಷ ಆಗಿರ್ಬೋದೇನೋ ಕಟ್ಟಿ.
ಹ್ಮ್ ಹ್ಮ್
ಅಲ್ಲಿ ಹೋದ್ಮೇಲೆ ನನಗೆ ತುಂಬ ಹಿಡಿಸ್ತು, ಪರವಾಗಿಲ್ಲ ತುಂಬ ಚೆನ್ನಾಗಿದ್ದಾರೆ. ಮತ್ತು ಅಲ್ಲಿ ಇರೋರೆಲ್ಲ ತುಂಬ, ಅಲ್ಲಿ ಜನ ಎಲ್ಲ ತುಂಬ ಇಷ್ಟ ಬೀಳ್ತಾರೆ ಅವ್ರನ್ನ.
ಹ್ಮ್
ನಾನು ಕಣ್ಣಾರೆ ನೋಡ್ದಂಗೆ, ಅದರಲ್ಲಿ ಏನು ಎರಡನೇ ಮಾತಿಲ್ಲ.
ಹ್ಮ್
ಅಲ್ಲಿ ಒಂದು ನಾಲ್ಕು ದಿನ ಇದ್ವಿ, ನಾಲ್ಕರಿಂದ ಐದು ದಿನ
ಹ್ಮ್ ಹ್ಮ್
ಇದ್ದಷ್ಟಿಗೆ ನಾನು ನನ್ನ ಪಾಡಿಗೆ ನಾನು ಹೋಮ್ ಸ್ಟೇಲ್ಲಿ ಸ್ಟೇ ಆಗ್ತಾಯಿದ್ದೆ, ಫಾಲ್ಸು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿದ್ದೆ. ಅವರು ಆ ಟೈಮಲ್ಲೇ ತುಂಬ ಸೀರಿಯಸ್ ಆಗಿದ್ದರು ಈ ಸೌಜನ್ಯ ಹೋರಾಟದಲ್ಲಿ. ಲೈವ್ ಆಗಿ ಮಾತಾಡೋದು, ಅವ್ರಿಗೆ ಇವ್ರಿಗೆ ಫೋನ್ ಕಾಲ್ ಮಾಡ್ಕೊಂಡು ಮಾತಾಡೋದು ಎಲ್ಲ ನೋಡ್ತಾಯಿದ್ದೆ.
ಹ್ಮ್
ಆವಾಗ ಅಲ್ಲಿಂದ ಆಚೆಗೆ ನಾನು ನೋಡ್ತಾ ನೋಡ್ತಾ ಈಗ ನಾನು ಏನು ನಾನು ಡೇಟ್ ಕೊಟ್ಟಿದ್ದೀನಿ ನಿಮಗೆ, ಲಾಸ್ಟು ಆಗಸ್ಟಲ್ಲಿ ನಾನು ಅವ್ರನ್ನ ನಮ್ಮ ದೇವ ಇದಿದೆಯಲ್ಲ ಏನದು ಹಾಸನಿಂದ ಪಕ್ಕದಲ್ಲಿ ಬೇಲೂರು, ಬೇಲೂರಿಂದ ಅವರು, ನಾನು ಆವಾಗ ಬರೋದು ಹೋಗೋದು ಏನು ಪರ್ಮನೆಂಟಾಗಿ ಅವ್ರ ಜೊತೆಲೇ ಇರೋವಂಥದ್ದು ಏನಿಲ್ಲ.
ಹ್ಮ್ ಹ್ಮ್
ಅವ್ರಿಗೇನಾದ್ರು ಓಡಾಟ ಅಲ್ಲಿ ಇಲ್ಲಿ ಹೋಗೋದು, ಉಜಿರೆಗೆ ಹೋಗೋದು ಬರೋದು ಮಂಗಳೂರಿಗೆ, ಅದೆಲ್ಲ ನಾನು ಜೊತೆಲೇ ಇರ್ತಾಯಿದ್ದೆ.
ಹ್ಮ್ ಹ್ಮ್
ಮೊನ್ನೆ ಲಾಸ್ಟ್ ಆಗಸ್ಟಲ್ಲಿ ಇಪ್ಪತ್ತೈದನೇ ತಾರೀಕು ನಾನು ಕರ್ಕೊಂಬಂದು ಇಲ್ಲಿ ಬಿಟ್ಟೆ. ಅವರು ಇದಕ್ಕೆ ಬಂದಿದ್ದು ಗಣೇಶನ ಬಗ್ಗೆ, ಗೌರಿ ಗಣೇಶ ಹಬ್ಬಕ್ಕೆ.
ಹ್ಮ್ ಹ್ಮ್
ಬಿಟ್ಟ ಮೇಲೆ ಇಲ್ಲಿ ಹೋರಾಟದಲ್ಲಿ ತುಂಬಾ ಡಿಸ್ಟರ್ಬ್ ಆಯಿತು ನನಗೆ.
ಹ್ಮ್
ಇದೇನು ಇದು ಈ ಥರ ಚಿನ್ನಯ್ಯ ಬಂದರು, ಶಮೀರು, ಅದು ಇದು ಎಲ್ಲ ಹತ್ರದಿಂದ ಎಲ್ಲ ಮಾಹಿತಿ ನೋಡಿರೋನು ತಿಳ್ಕೊಂಡಿರೋನು. ಹೇಳ್ಬೇಕಂದ್ರೆ ನಮಗೆ ಧನಂಜಯ ಸಾರು ನನಗೂ ಗೊತ್ತು, ನಾನು ಅವ್ರಿಗೂ ಗೊತ್ತು.
ಈಗ ನೀವು ಆಪ್ತರು ಅಂತ ಇದ್ದೀರಾ, ಗಿರೀಶ್ ಮಟ್ಟಣ್ಣನವರ ಆಪ್ತರು. ಈಗ ಏನ್ ಹೇಳಕ್ ಹೊರಟಿದ್ದೀರಾ ನೀವು ಅಂತ?
ಅಲ್ಲಿ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನೈಂಟಿ ಪರ್ಸೆಂಟ್ ಪಕ್ಕಾ ಹೋರಾಟಗಾರರು, ಇಷ್ಟು ಮಾತ್ರ ಓಪನ್ ಆಗಿ ಹೇಳ್ಬಲ್ಲೆ.
ಹ್ಮ್ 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 ಹ್ಮ್
ಇಲ್ಲಿ ನಾನು ಐವತ್ತು ಮೂರು ವರ್ಷದ ಭಕ್ತ, ಧರ್ಮಸ್ಥಳದ ಭಕ್ತ.
ಹ್ಮ್ ಹ್ಮ್
ನನಗೆ ನೀವು ನಂಬ್ತೀರೋ ಬಿಡ್ತೀರೋ, ನನಗೆ ನೈಂಟಿ ತ್ರೀಯಲ್ಲಿ ನನ್ನ ಮಗಳ ಹೆಸರು ಕೇಳೋಕೆ ಹೋದೆ, ಒಂದು ನನಗೆ ಅಲ್ಲಿ ಡಿಸ್ಟರ್ಬ್ ಆಯಿತು. ನೆಕ್ಸ್ಟು ಈಗ ಹದಿನೈದು ವರ್ಷದಿಂದ ನನಗೆ ಅಲ್ಲಿದು ಜನಗಳೇ, ಅಲ್ಲಿದು ಜನ ಸರಿಯಿಲ್ಲ, ಆಡಳಿತದವರು ಅಲ್ಲಿದೆ ಲೋಕಲ್ ಜನನೇ.
ಹ್ಮ್ ಹ್ಮ್
ಏನು ಐವತ್ತು ರೂಪಾಯಿ ಉಂಡಿಗೆ ಹಾಕಿದ್ರೆ ಐದು ರೂಪಾಯಿ ಊಟ ಹಾಕೋದು ದೊಡ್ಡ ಕಷ್ಟನ. ಮತ್ತು ನನ್ನ ಇವರು ಹರ್ಷೇಂದ್ರ ಅವರು ನನ್ನ ಬೆಂಗಳೂರಲ್ಲಿ ವಿದ್ಯಾಪೀಠ ಸರ್ಕಲಲ್ಲಿ ಡೊನೇಷನ್ ಬಂದಿದ್ದರು ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ.
ಹ್ಮ್
ಆಗ ನಾನು ಸಿಮೆಂಟ್ ಗಾಡಿ ಓಡಿಸ್ತಾ ಇದ್ದೆ, ನನ್ನ ಗಾಡಿ ಸ್ವಂತ ಗಾಡಿ, ಟೆನ್ ವೀಲರು.
ಹ್ಮ್ ಹ್ಮ್
ಅಲ್ಲಿ ಮಂಜುನಾಥ ಏಜೆನ್ಸಿ ಅಂತ ಇದೆ, ಈಗಲೂ ನಾವು ಸರ್ವೆ ಮಾಡ್ಬೋದು, ತಿಳ್ಕೊಬೋದು. ಅವ್ರ ಓನರ್ ದೊಡ್ಡ ಡೀಲರ್ ಅವರು, ಸಿಮೆಂಟ್ ಡೀಲರ್. ಅವ್ರ ಹತ್ರ ಡೊನೇಷನ್ ಬಂದರು, ಡೊನೇಷನ್ ತಗೊಂಡ್ರು, ಜೊತೆಲಿ ಮೂರ್ನಾಲ್ಕು ಜನ ಇದ್ದರು. ಅವ್ರಿಗೆ ಅಂತ ಒಂದು ಸ್ಪೆಷಲ್ ಕಾರ್ಡು, ವಿಸಿಟಿಂಗ್ ಕಾರ್ಡ್ ಕೊಟ್ಟರು. ನಾನು ತಗೊಳ್ಳೋಣ ಅಂತ ಆಸೆ, ಬಟ್ ನಾನು ಆ ಸ್ಟೇಜಲ್ಲಿ ಇರಲಿಲ್ಲ, ಡೀಲರ್ ಸ್ಟೇಜಲ್ಲಿ ಇರಲಿಲ್ಲ ಆ ಲೆವೆಲಲ್ಲಿ. ಹಾಗಾಗಿ ಸುಮ್ಮನೆ ಅದೇ ನೋಡಿಕೊಂಡು ಅವ್ರು ಹೇಳಿದ್ರು, ಇದು ಬೆಳ್ತಂಗಡಿಲಿ ಒಂದು ಟೆಂಪಲ್ ದೇವಸ್ಥಾನ ಓಪನ್ ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ಡೊನೇಷನ್ ಬಂದಿದ್ವಿ ಅಂತ.
ಈ ಹಿಂದೆ ನೀವೇ ಹೇಳಿದ್ರಿ ಐನೂರು ರೂಪಾಯಿ ಹಾಕಿ ಒಂದ್ ಹೊತ್ತು ಊಟ ಹಾಕಕ್ ಕಷ್ಟ ಆಗುತ್ತಾ ಅಂತ. ಊಟ ಹಾಕ್ತಾ ಹಾ ಹ್ಮ್
ಅದು ಜನಗಳು ಹೇಳ್ಕೊತಾ ಇದ್ದು, ಜನಗಳು ನನ್ನ ಹತ್ರ. ಮತ್ತು ನನ್ನ ಬಸ್ಸಲ್ಲಿ ಟ್ರಾವೆಲ್ ಮಾಡೋವಾಗಲೂ ನನ್ನಲ್ಲಿ ಹಿಂಗೆ ಧರ್ಮಸ್ಥಳದ ಬಗ್ಗೆ ನಾನು ತುಂಬ ಅಪಾರ ಪ್ರೀತಿ ಇದ್ದು ನಾನು.
ನಿಮ್ಮನ್ನ ಕಾಣ್ಕಿ ಹಾಕು ಅಂತ ಯಾರು ಅಲ್ಲಿ ಕೇಳೇ ಇರ್ಲಿಲ್ಲ.
ಆದರೂ ಹಾಕೋರು ಹಾಕ್ತಾರಲ್ಲ ಮೇಡಮ್. ನಾನು ಜನರಲ್ ಆಗಿ ಈಗ ನಾನು ಹಾಕಿದ್ದುಂಟು, ನಮ್ಮ ಮನೆಯವ್ರು ಹಾಕಿದ್ದುಂಟು. ನಾನು ಹಾಕಬೇಡಿ, ಹಾಕಿದ್ರೆ ಹಿಂಗೆ ಅದಲ್ಲ ಮಾಹಿತಿ.
ಹ್ಮ್
ಅಲ್ಲಿ ಈ ಸೌಜನ್ಯ ಪರ ಹೋರಾಟಕ್ಕೆ ಅಟ್ಲೀಸ್ಟು
ಹ್ಮ್ ಹ್ಮ್ ಹ್ಮ್
ಅಷ್ಟು ದೊಡ್ಡವರು, ಅಷ್ಟು ಪಕ್ಕ ಅಲ್ಲಿ ಲೋಕಲ್ ಜನ ಎಲ್ಲ ಮಾಹಿತಿ ಕೊಡ್ತಾವ್ರೆ, ಪಕ್ಕ ಹೆಸರು ಹೇಳ್ಗಳು ಹೇಳ್ತಾ ಇದ್ದಾರೆ.
ಹ್ಮ್ ಸಾಕ್ಷಿ ಏನಿದೆ ನಿಮ್ಮ ಹತ್ರ?
ಸಾಕ್ಷಿ ಅಲ್ಲಿ ಅಲ್ಲಿ ನೋಡ್ದಂಥದ್ದು, ಅವ್ರು ಮಾತಾಡ್ದಂಥದ್ದು ನನಗೆ ಕಂಪ್ಲೀಟ್.
ಹ್ಮ್ ಕರ್ಕೊಬನ್ನಿ. ನೀವು ನೋಡಿದೀರಾ?
ಅಲ್ಲಿದು ಯಾರನ್ನ
ನೀವು ನೋಡಿದೀರಾ ಸೌಜನ್ಯನ ಪ್ರಕರಣ?
ಸೌಜನ್ಯ ಸತ್ತಾಗ ನಾನು ಅಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೆ, ಬ್ಯಾನರ್ ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ಸ್ಪಾಟಲ್ಲಿ ಆ ಬಾಡಿ ಬಿದ್ದಾಗ ಇಲ್ಲ ಎತ್ತಾಕೊಂಡು ಹೋಗುವಾಗ ನಾನು ಇದ್ದವನಲ್ಲ.
ಹ್ಮ್ ಹ್ಮ್ ಮತ್ ಹೇಗೆ ಹೇಳ್ತಾರೆ ಸುಬ್ಬಣ್ಣ ಅವರು?
ಹ್ಞೂ ನಾನು ಇವಾಗ ತುಂಬ ಹತ್ರದಿಂದ ನೋಡ್ತಾ ಇಲ್ಲ, ಅವತ್ತಿಂದ ನಾನು ಟ್ವೆಲ್ಲಿಂದನೂ ಫಾಲೋವರು. ಬಟ್ ಸಂತೋಷ್ ರಾವ್ ಯಾವಾಗ ಜೈಲು ಐದಾರು ವರ್ಷ ಮುಗಿಸ್ಕೊಂಡು ಹೊರಗಡೆ ಬಂದ್ರಲ್ಲ, ಇವ್ರದ್ದು ಇವರೆಲ್ಲರದು ಆಂದೋಲನ ಸ್ಟಾರ್ಟ್ ಆಯ್ತಲ್ಲ, ಅಲ್ಲಿಂದ ನಾನು ಯೂಟ್ಯೂಬಲ್ಲಿ ಫಾಲೋವರ್ ಮಾಡಿ ಮಾಡಿ ಒಂದು ವರ್ಷ ಆದ ನಂತರ ಈಗ ಟ್ವೆಂಟಿ ಫೋರ್ ನವಂಬರ್ ಡಿಸೆಂಬರಿಂದ ನಾನು ಗಿರೀಶ್
ಹ್ಮ್ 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 ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಂತೋಷ್ ಅವ್ರು ಆಚೆ ಬಂದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎಲ್ಲಿ ಕಾಣೆ ಆಗಿದ್ರ ಸುಬ್ಬಣ್ಣ?
ಹಾಂ ಎರಡು ಸಾವಿರದ ಇಪ್ಪತ್ತ್ಮೂರು ಹೊರಗಡೆ ಬಂದರು.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ನಾನು ನಂದು ಹೊಟ್ಟೆಪಾಡು ಇರ್ತದಲ್ಲ, ನನ್ನ ಜೀವನ ಮಾಡಬೇಕಲ್ಲ.
ಮಟ್ಟಣ್ಣನವರ ಆಪ್ತರು ಅಂತ ಹೇಳ್ತೀರಾ, ಮಟ್ಟಣ್ಣನವ್ರು ಎಲ್ಲೋಗಿದ್ರು?
ಆ ಅಲ್ಲಿವರೆಗೂ ನಾನು ನಾನು ಇದ್ರಲ್ಲಿ ನೋಡ್ತಾ ಇದ್ದೆ, ಈ ಪ್ರೋಗ್ರಾಮ್ಗಳಲ್ಲಿ ನೋಡ್ತಾ ಇದ್ದೆ, ಯೂಟ್ಯೂಬಲ್ಲಿ ಅದರಲ್ಲಿ.
ಯಾವ್ದ್ರಲ್ಲಿ? ಮನೇಲೆ ಕೂತು ಟಿವಿ ನೋಡಿದ್ರೆ ಆಗುತ್ತಾ?
ಯಾರು
ಈಗ ಧ್ವನಿ ಎತ್ತೋರು ಆಗ್ಲೇ ಧ್ವನಿ ಎತ್ಬೋದಿತ್ತಲ್ಲ.
ಅಲ್ಲ, ಅನ್ ಧ್ವನಿ ಎತ್ತೋದು ನಮಗೂ ಒಂದು ಮಾಹಿತಿಗಳು ಸಿಗ್ಬೇಕಲ್ಲ, ಪಕ್ಕ ಮಾಹಿತಿಗಳು ಸಿಗ್ಬೇಕಲ್ಲ.
ಹ್ಮ್ ನಿಮಗ್ ಗೊತ್ತೇ ಇರ್ಲಿಲ್ಲ ಹಾಗಿದ್ರೆ ಮಾಹಿತಿ ನಿಮಗೆ?
ಯಾರಿಗೆ? ನನಗೆ ಅಲ್ಲಿವರೆಗೂ ಗೊತ್ತಿಲ್ಲ. ನವೆಂಬರ್ ಡಿಸೆಂಬರ್ವರೆಗೂ ನನಗೆ ಮಾಹಿತಿ ಬಂದಮೇಲೆ, ನನ್ನ ತಲೆಗೆ ಬಂದಮೇಲೆ ನಾನು ಅವ್ರನ್ನ ಭೇಟಿ ಆಗಬೇಕು, ಅವ್ರ ಜೊತೆಲಿ ನಾನು ಇರಬೇಕು, ಮತ್ತು ಸ್ವಲ್ಪ ದಿನ ಅವ್ರ ಹತ್ತಿರದಲ್ಲಿ ಇರಬೇಕು ಅಂತ ನನ್ನ ಮನಸ್ಸಲ್ಲಿ ನನ್ನಷ್ಟು ನಾನೇ ಡಿಸೈಡ್ ಮಾಡಿಕೊಂಡೆ.
ಹ್ಮ್ ಮಾಹಿತಿ ಗೊತ್ತಿಲ್ಲ ಅಂತೀರಾ, ಮತ್ತೆ ಯಾವ ವಿಷಯದ ಕುರಿತು ಮಾತಾಡ್ತಾ ಇದ್ದೀರಾ ನೀವು?
ಸೌಜನ್ಯ ಹೋರಾಟಕ್ಕೆ ನ್ಯಾಯ ಸಿಗಬೇಕು, ಇಷ್ಟು ದೊಡ್ಡದಾಗಿ ಹೋರಾಟ ನಡೀತಾ ಇದೆಯಲ್ಲ, ಮತ್ತು ಸೆಂಟ್ರಲ್ಲಿ ಈಗ ಮೂರ್ನಾಲ್ಕು ತಿಂಗಳಿಂದ ಏನೆಲ್ಲ ಡಿಸ್ಟರ್ಬ್ ನಡೀತಾ ಇದೆ, ಈ ಬುರುಡೆ ವಿಷ, ಶಮೀರ, ಭೀಮ ಭೀಮಾ ಆಯಮ್ಮ ಇದು ಅನನ್ಯ ಭಟ್ ಮಗಳು ಅಂತ ಹೇಳ್ಕೊಂಡ್ ಬಂದಿರಲ್ಲ ಸುಜಾತ ಅವರು, ಇವರೆಲ್ಲ ಹತ್ತಿರದಿಂದ ನೋಡಿದ್ರಿಂದ ನಾನು ನಿಮ್ಮ ಹತ್ರ ಹಂಚ್ಕೊಳಕ್ ಬಂದಿರೋದು.
ಹ್ಮ್ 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 ಹಾಗಿದ್ರೆ ಅವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತನಾ?
ಯಾರು ಇದ ಸುಜಾ ಮಗಳಿದ್ದಿದ್ದು, ಮಗಳು ಇದ್ರ ಇಲ್ವಂತ ಸೂಕ್ಷ್ಮವಾಗಿ ಟೆಸ್ಟ್ ಮಾಡ್ಬೋದಲ್ಲ.
ಸಮೀರ್ ಆಗ್ಬಿರ್ಬೋದು. ಹ್ಮ್ ಹ್ಮ್
ಅವ್ರಿಗೆ ಮಗಳಿದ್ರ ಇಲ್ವಾ ಅನ್ನೋದಕ್ಕೆ ಹುಡುಕಿದ್ರೆ ನೂರಲ್ಲ ಸಾವಿರ ದಾರಿ ಸಿಗುತ್ತೆ, ಆಯಿತಾ?
ಹ್ಮ್
ನನ್ನ ಹತ್ರ ಮಾತಾಡಿದ್ದಾರೆ ಅಮ್ಮ, ನನ್ನ ಹತ್ರ ಪಕ್ಕ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡಿದ್ದಾರೆ, ಭೀಮಾನೂ ಮಾತಾಡಿದ್ದಾರೆ.
ಏನಂತ ಮಾತಾಡಿದ್ದಾರೆ?
ಮನೆ
ಏನಂತ ಮಾತಾಡಿದ್ದಾರೆ?
ಈಗ ಈ ಥರ ನನಗೆ ನಾನು ಒಂದು ಕಡೆ ಕೆಲಸ ಮಾಡ್ಕೊಂಡಿದ್ದೆ, ಅವ್ರೇನೋ ಕಲ್ಕತ್ತಾ ಅಂದರು, ಅವ್ರ ಏಜ್ಗೆ ಎಜುಕೇಟೆಡ್ ಇರ್ಬೋದು, ಯಾಕಂದರೆ ಅವ್ರು ಸೌತ್ ಕೇಂದ್ರ ಅವರು ಅಲ್ವಾ, ಸೌತ್ ಕೇಂದ್ರ ಅವರು, ಹಂಗಾಗಿ ಮಗಳು ಇರ್ಬೋದು, ಒಳ್ಳೆ ಕಾಲೇಜು ಮಣಿಪಾಲು, ಹಂಗಾಗಿ ಬಿಟ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಾಯಿದ್ರೇನೋ, ಆ ಹುಡುಗಿ ಫ್ರೆಂಡ್ ಜೊತೆಯಲ್ಲಿ ಧರ್ಮಸ್ಥಳ ಬಂದಿದ್ರೇನೋ ಅಂತೆಲ್ಲ ನೋಡ್ಕೊಂಡು ತುಂಬ ಕೇಳಿದೆ ನಾನು.
ಹ್ಮ್ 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 ಹ್ಮ್
ಏನು ಇಷ್ಟೊಂದು ನೀವು ಹೇಳ್ತಾ ಇದ್ದೀರಲ್ಲ, ಇಷ್ಟೊಂದು ಲೋವರ್ ಪೊಸಿಷನ್ ಇದ್ದೀರಾ, ಇಲ್ಲ ಏನು ಮಾಡೋದು, ಈ ಥರ ನನ್ನ ಮನೆಯೆಲ್ಲ ಸುಟ್ಟಾಕ್ಬಿಟ್ರು, ಡಾಕ್ಯುಮೆಂಟ್ಸು ಗೀಕ್ಯುಮೆಂಟ್ಸು ಎಲ್ಲ ಹೋಗ್ಬಿಡ್ತು, ನಮ್ಮದು ಪ್ರಾಪರ್ಟಿ ಬೇರೆ ಇದೆ, ನನಗೆ ಪ್ರಾಪರ್ಟಿಲೂ ನನಗೆ ಭಾಗ ಕೊಡ್ದಿರ ನಾನು ಹೊರ್ಗಾಕ್ಬಿಟ್ರು, ಆ ವಿಷಯ ನನ್ನ ಮಗಳ ವಿಷಯ ಎಲ್ಲನೂ ಕೇಳಕ್ಕೆ ಹೋಗಿದ್ದಕ್ಕೆ ನನಗೆ ಈ ಥರ ಎಲ್ಲ ಅಲ್ಲೇ ನಡೀತು ನನ್ನ ಮೇಲೆ ಅಂತ ನನ್ನ ಹತ್ರ ಹಂಚ್ಕೊಂಡಿದ್ದಾರೆ.
ಹ್ಮ್ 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 ಯಾರು? ಹ್ಮ್ ಹ್ಮ್ ಯಾವಾಗ?
ಜಸ್ಟ್ ಈಗ ಒಂದು ಟೂ ಎರಡು ಎರಡೂವರೆ ತಿಂಗಳ ಮೂರು ತಿಂಗಳಿಂದ, ಎರಡು ಎರಡು ಎರಡೂವರೆ ಹ್ಞೂ ಎರಡು ತಿಂಗಳಿಂದ ಹಿಂದೆ.
ಹ್ಮ್.